ಯವ್ವ ಮಗಳ ರತ್ನ, ಏ ರತ್ನ, ಎಲ್ಲಿ ಕಂಟ್ಯಾಗ ಕೂತಿ ಯವ್ವ? ಯಾವ ಮೂಲ್ಯಾಗ ಕೂತಿ? ಅಡ್ ಮೋತಿ ತೋರ್ಸ, ದನಿ ತೋರ್ಸ್ಲ ನನಗಟ. ನಿಮ್ಮ ಅಪ್ಪ ಬಂದನು ಒಯ್ಲೆ.
ಅಷ್ಟೇ ಅಲ್ಲ, ನಾನು ಕನ್ನಡದ ಕಲಿ, ಈ ಊರಿನ ಹುಲಿ ಮಾಂತ್ರಿಕನ ಹುಡುಕಾಕ ಬಂದಿನಿ. ಎಲ್ಲಿ ಕೂತಿರೋ ಬಾ ಹೊರಗೆ.
ಸೀರೆ ತಂದನ, ಚೈನಾ ತಂದನ, ಮರ್ತೇನ ನನ್ನ? ಮೊಬೈಲ ಮಾರಿನ ತಾಳಿ ತಂದನ, ಎಲ್ಲಿ ಹೋದೆ ನೀನ? ದಿನ ನನ್ನ ಕೈಯಿಂದ ತಪ್ಪಿಸ್ಕೊಂಡ್ ಹೋದಂಗ, ದಿನ ನನ್ನ ಕೈಯಿಂದ ತಪ್ಪಿಸ್ಕೊಂಡ್ ಹೋದಂಗ ಇವತ್ ತಪ್ಪಿಸ್ಕೊಂಡ್ ಹೋಗಾಕ ಸಾಧ್ಯನೇ ಇಲ್ಲ. ಸಿಕ್ಕಂದ್ರ ಸಾಕ, ಪಟ್ನ ತಾಳಿ ಕಟ್ಟೇ ಬಿಡ್ತನ.
ಲೇ ಮಗನ ರಾಮ, ಮಾತು ಕತಿ ಮುಗಿಲಾರ್ದ ಹಿರಿಯಾರಿಲ್ಲ ಗುರುರಿಲ್ಲ ಅನ್ನಂಗ ತಾಳಿ ಹಾಕ್ತಾನಿಲ್ಲ ಮಗನ.
ಏ ಏ ಮಾವ, ಹ್ಯಾಂಗೋ? ಮಾತುಕತೆ ಅಂದ್ರು ಒಂದ, ನಿನ್ನ ಎದುರಿಗೆ ತಾಳಿ ಕಟ್ಟುದು ಒಂದ.
ಹಾ, ಹಂಗ್ಯಾಂಗ ಆಕೈತಿ ಅದ?
ಅದ್ ಹೆಂಗಾಗುತ್ತೋ ಕಾಂಟ್ರಾಕ್ಟರ್? ಹೆಂಗ್ ತಾಳಿ ಕಟ್ಟೋದಂದ್ರ ತೆಗ್ಬದ ರಸ್ತೆ ಪ್ಯಾಚ್ ವರ್ಕ್ ಮಾಡಿದಂಗ ಮಾಡಿಯಲ್ಲ ಅದನ್ನ.
ಏ ಮಾಂತ್ರಿಕ, ಬಾಯಿಲ್ಯ. ಸದ್ಯ ಊಟ ರೆಡಿ. ಚಿಕನ್ ಏನು ಮಟನ್ನು?
ಚಿಕನ್ ಮತ್ತು ಬಿರಿಯಾನಿ ಮತ್ತು ಪೀಸ್ ಮತ್ತು ಬೀರ್ ಬ್ರ್ಯಾಂಡಿ ಮತ್ತು
ಹಾ, ಹಂಗಾದ್ರೆ ಮಾಡಬೇಡ ನನ್ನ ಕೆಲಸ ನಿಟ್ಟುಷ್ಯ. ಈಗ ಅವತಾರ ತಾಳು ನಾಗರ ಹಾವಿನ ಹಂಗ ಭೂಷ್ಯ ಆಗ ಆಕೈತ್ ನೋಡ ನಾನು ಹುಡುಗಿ ಜೊತೆ ನನ್ನ ಖುಷಿಯ.
ಸೀತಾಪತಿ, ಎಲ್ಲ ನಿನ್ನ ಮಗಳ?
ಯಪ್ಪ, ಇಲ್ಲೇ ಅದಾವ ತಡಿಲಿ ಯಪ್ಪ, ನಾನು ಆಕಿನ ನೋಡಾಕತ್ತಿದ್ದೇನೆ. ಯಾಕೆ ಬುಸ್ಗುಡ್ತಿ ಮೂಡಲಿಗೆ ಹೋರಿತರ ಬಸ್ ಅಂತ ಹೇಳಿ. ಇವ್ ಯಾವ ಪೈವ ಸಜ್ಜಿ ರೊಟ್ಟಿ, ರಾಗಿ ಉಂಡಿ, ಉಪ್ಪಿನಕಾಯಿ, ಹಪ್ಪಳ, ಯಾರು ಹೆಜ್ಜಿ ಯಾರು ಗೆಜ್ಜಿ, ಇವು ಯಾರು ಲಜ್ಜಿ ಇಲ್ಲಿ ಯಾಕೆ ಬಿದ್ದಾವ? ಇವು ಒಂದು ಗೊತ್ತಾಗತ್ತ ನೋಡವ್ ನನಗ.
ಏ ಏ ಏ ಏ ಮಾವ, ಮಾಡ್ಕೋಬೇಡ ಇದನ್ನ ವಜ್ಜೆ.
ಅಟ್ಟು ವಯಸ್ಸದು.
ಈ ವಾಸನಿ ಚೀಲ ಆ ರವ್ಯಾನ ಕೈ ಆಗಿತ್ತ.
ಹಾ,
ಹಂಗಾದ್ರೆ ಚೆಲ್ಲಿನ ಅನುಮಟ ಹೋಗಿ ನೋಡ್ಕೊಂತ ಹೋಗ್ ನಡ್ರಿ.
ಹಂಗಾರ ಹೋಗೇ ಬಿಡು ನೋಡು, ನನಗೂ ಚಿವಿ ಚಿವಿ ನೀರು ಬರತ್ತಾವ.
ಹೋಗೇ ಬಿಡ್ನು ಬರ್ರಿ, ಭಾಳ ಹೊತ್ತಾಗ್ತೈತಿ.
ಲಂಗು ಬಿಂಗು ನಡೆಯಕ್ಕಿಲ್ಲ, ಸೋಕಿ ಬಿಂಗ ನಡೆಯಕ್ಕಿಲ್ಲ.
ಈ ಮನೋಹರ ಮನದಾಳಿನ ಮಾತಿಗೆ ಗುಂಡೇಟಿಗೆ ಛಿದ್ರವಾಗುತ್ತದೆ ಆ ಧರ್ಮ ತುಂಡು ಧರ್ಮದ ಮನೆ. ಶಕುನಿಯ ಒಂದೇ ಮಾತಿಗೆ ಇಡೀ ಕರ್ವ ಕುಲವೇ ನಾಶವಾದಂತೆ ನನ್ನ ಒಂದೇ ಒಂದು ಚಲುವಳಿಗೆ ನಾಶವಾಗುತ್ತದೆ ಆ ಬೀರನ ಕನಸು. ನಿತ್ಯ ನನ್ನ ಸುಳ್ಳಿಯಾಗಿ ಬದುಕಿದ ಆ ಲಾವಣ್ಯ ಇಂದು ನನ್ನ ತಂಗಿ ಎಂಬ ಹೆಸರಿನಿಂದ ನಿನ್ನ ಮನೆ ಸೊಸೆಯಾಗಿ, ಆ ಶಿಶಿರ ಕುಸುಮದ ಸತಿಯಾಗಿ ಧರ್ಮ ತುಂಬಿದ ನಿನ್ನ ಮನೆ ಮಸಣ ಮಾಡದಿದ್ದರೆ ನನ್ನ ಹೆಸರು ಮನೆ ಮನೋಹರನೇ ಅಲ್ಲ. ಸಂತೋಷದ ನಗು ಇಷ್ಟು ತಡಬೇಕೆ?
ಇದೇನಿದು, ಇಷ್ಟು ಸರಬೇಗದಿಂದ ಬಂದ್ರು ಮತ್ತೆ ತಡವೇ?
ಹೌದು, ಮತ್ತೆ ನನ್ನ ಮನಸ್ಸು ಮಲ್ಲಿಗೆ ಅಂತ ಅರಳಿ, ನನ್ನ ಕನಸು ಸಿಹಿ ಜೇನಿಂತ ಹೊರಬರುವಾಗ ನನಗೆ ಸಮಯದ ಕಲ್ಪನೆಯೇ ಇರೋದಿಲ್ಲ. ಮೊದಲು ನಿನ್ನ ಸಿಹಿ ಮುತ್ತೊಂದನ್ನು ಕೊಡು, ಆಮೇಲೆ ಮಾತಿನ ಮಟ್ಟದ ಸುರುಳಿಮಳೆ.
ಆಗ್ಲಿ ರಾಜ, ನಿಮ್ಮ ಪ್ರೇಮದ ಬುತ್ತಿಯನ್ನು ತುಂಬಿಸೋಕೆ ನಾನು ಬಂದಿದ್ದು. ಈಗೋ ಮುತ್ತಿನಿಂದ ತುಂಬಿಸುವೆ ಬಾ ರಾಜ.
ಬಾಲವನ್ಯ, ಹಾಡು ಸಂತೋಷ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಂಡ ಕ್ಷಣದಿಂದ ನಿನ್ನ ಮಾರಿನ ನನ್ನ ಬಣ್ಣಗಳು, ನನ್ನ ಹೃದಯ ನನ್ನ ಹೃದಯ ಕಿಚ್ಚು ಕಮನೆಗಳು.
ಈಗ ತೃಪ್ತಿ ಆಯಿತು ಈ ನನ್ನ ಮನಕ್ಕೆ. ನೀ ಗೈದ ವೃತ್ತ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕು ಅಲ್ಲವೇ ರಾಣಿ?
ಹಾ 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 ಈ ನಿಮ್ಮ ಮಾತನ್ನ ಸ್ವಲ್ಪ ಮೌನವಾಗಿಟ್ಟು, 100 ಜನ ಸೂಳಿ ಎಂಬ ಪಟ್ಟವನ್ನ ಕಟ್ಟಿದಾರಲ್ಲ, ಮೊದಲದನ್ನ ದೂರ ಸರಿಸಿ ಯಾವುದಾದ್ರೂ ದಂಡಿಗೆ ಸೇರಿಸಿ.
ಇನ್ನು ತಡೆಯಿಲ್ಲ ರಾಣಿ, ಚಂದಿರಂತ ಚಂದ ಹೊಂದಿದ ನಿನಗೆ ಬಂಗಾರಂತ ಬಹಳ ಸೊಗಸಿಂದ ಮಾಡಿದ್ದೇನೆ. ಅದಕ್ಕೆ ಅಲ್ಲಿಂದ ನಿನ್ನ ಇಲ್ಲಿಗೆ ಕರೆಸಿಕೊಂಡಿದ್ದೇನೆ. ನಿನಗಿಂತ ಮೊದಲು ನನ್ನ ಮದುವೆ ಆತುರವಿದೆ. ನಿನ್ನಿಂದಲೇ ನನ್ನೆಲ್ಲ ಕಾರ್ಯ ಸಾಧಿಸಬೇಕಾಗಿದೆ. ಆ ನಂತರ ನಾವೇ ಈ ಲೋಕದ ನವ ಜೋಡಿ, ಅಮರ ಅಮರ ಪ್ರೇಮಿಗಳು.
ಇರ್ಲಿ ಇರ್ಲಿ, ನೀವು ಕನಸಿನಲ್ಲಿ ಕಂಡ ವರ ಯಾರವನು? ನಾನು ಕೈ ಹಿಡಿಯೋನು?
ವರ ಸೂಪರ್, ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನು ನಿನಗೆ ನನಗಿಂತ ಹೇಳಿ ಮಾಡಿಸಿದ ಮೂರ್ತಿ. ಅವನಿಗೆ ನಿನ್ನ ಸೌಂದರ್ಯ ಪರಿಚಯವನ್ನು ಎಲ್ಲಾನು ಹೇಳಿದ್ದೇನೆ. ಅವನು ನನಗೆ ಒಪ್ಪಿಗೆ ಸೂಚಿಸಿ ಮದುವೆ ಸಿದ್ಧತೆಯನ್ನು ಎಲ್ಲ ಮಾಡಿಕೊಂಡಿದ್ದಾನೆ.
ಇನ್ಸ್ಪೆಕ್ಟರ್, ಹಾಗಾದ್ರೆ ಇದರಲ್ಲಿ ನಮ್ಮ ಕಾರ್ಯ ಸಾಧನೆ ಆಗೇ ಆಗುತ್ತೆ. ಇದರಿಂದ ನಿಮಗೂ ಲಾಭವಿದೆ, ನನಗೂ ಲಾಭವಿದೆ. ಆದ್ರೆ ಕೊನೆಗೆ ಹೋಗಿ ಎಲ್ಲಿ ಹಳಿ ತಪ್ಪಿದ ರೈಲ್ ಆಗಬಾರ್ದು ನಮ್ಮ ಜೀವನ. ವಿಚಾರ ಮಾಡಿ ಮಾಡಿ.
ಲಾವಣ್ಯ, ಎಲ್ಲವನ್ನೂ ಬಲ್ಲವಳ ಮುಂದೆ ನಾನು ಚಿಲ್ಲರನಾಗಿ ಚಾಡಿ ಹೇಳಿದಂತಾಯ್ತು. ಹೆಣ್ಣೆಂಬ ಮಂತ್ರದಿಂದಲೇ ಮಹಾಭಾರತ ನಡೆಯಲಿಲ್ಲವೇ? ಕಣ್ಣಿಲ್ಲದ ರಾಸರಿಂದಲೇ ಮಹಾಭಾರತ ರಾಜ್ಯಭಾರ ನಡೆಯಲಿಲ್ಲವೇ? ಕಾಲಿಲ್ಲದ ದಳವನಿಂದಲೇ ಆ ಸೂರ್ಯದೇವನ ರಥದ ತೋಡಲಲ್ಲವೇ? ಇಷ್ಟೆಲ್ಲ ದರ್ಶನ ನಿನ್ನ ಮುಂದಿದ್ದರು ನಾನು ನಿನಗೆ ಹೇಳಿಕೊಡಬೇಕೇ?
ಆದ್ರೂ ಹೆಣ್ಣು ಮನಸ್ಸು ಮಾಡಿ ಹಿಂದೆ ಮಹಾದೇವನಿಂದ ವರ ಪಡೆದು ಮಹಿಷಾಸುರ ಎಂಬ ರಾಕ್ಷಸರನ್ನೇ ಸಂಹಾರ ಮಾಡಲಿಲ್ವೇ?
ತಕ್ಕ ಉತ್ತರಾಗಲಿ ನಿನ್ನ ಮೋಹದ ಬಲೆಗೆ ಆ ಧರ್ಮರಾಜನ್ನು ಕೆಡವಿ ನಿನ್ನ ಗಂಡನದಲ್ಲಿ ಅವನನ್ನು ಬೀದಿ ಪಾಲಾಗಿಸಿ ಆ ವರಲಕ್ಷ್ಮಿಯನ್ನು ಯಾವ ಕೆಸರ ಕಮದ ಮೇಲೆ ಕೂಡುವಾಗೆ ಮಾಡಿ ತೋರಿಸು. ಮುಂದಿನ ಹಂತದ ಕಥೆಯನ್ನು ನಾನು ನಿನಗೆ ಹೇಳಿಕೊಡುವೆ. ಬಾ ಲಾವಣ್ಯ, ಬೇಗ ಹಾಡಿ ಕುಣಿದು ನಿನ್ನ ಮದುವೆ ಮಂಟಪ ಕಡೆ ಹೋಗೋಣ.
ಹಾಗಂತೀರಾ? ಆಗ್ಲಿ.
ನೀನಾದೆನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ಮಾತೆ ಬರುತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಲವ್ವಿನ ನಾನೇ ದಿನ. ಹೇಗೋ ನಾನಿದ್ದೆ, ಈಗ ನೀನಾದೆ, ಅದಕ್ಕೆ ನೀ ತಾನೇ ಕಾರಣ. ನೀನಾದೆನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ಏಳಿಗೆ ಮನ ನಿನ್ನ ನಗುವಿನ ಆ ಧ್ವನಿಯಾಗಸದಲೇ, ಜಾರಿದ ಛಲ ನಿನ್ನ ಒಲವಿನ ಸಿಹಿಯಾದ ನುಡಿಯಲೇ. ಸೆಳೆದೆ ಕಣ್ಣಲ್ಲಿ, ಬೆರೆತೆ ನನ್ನಲ್ಲಿ. ನೀನಾದೆನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ.
ಓಕೆ ರಾಜ, ಹೊರಡೋಣ. ಕಮಾನ್ ಕಮಾನ್.